ಸಿಎಂ ಆದರೆ ಸರ್ ಅಂದಾಗ ಇಲ್ಲ ಮನೆ ಸಿದ್ದರಾಮಯ್ಯ ಅವರ ಐದು ವರ್ಷ ಅವರೇ ಮುಂದುವರಿಬೇಕು ಅಂತ ಕಿಟ್ ಇಡ್ದೇ ನಮ್ಮ ಡಿ ಕೆ ಶಿವಕುಮಾರ್ ಹೇಳ್ಬೇಕಾಯ್ತು ಜನಗಳನ್ನ ಹುಚ್ಚರು ಮಾಡ್ಬೇಡಿ ದಿತ್ತಪ್ಪಿಸ್ಬೇಡಿ ಯಾರೇ ಮೀಡಿಯಾದವ್ರು ಬಂದ್ರು ಅವತ್ ಹೇಳ್ಬೇಕಾಯ್ತು ಸರ್ ನೀವು ಸಿಎಂ ಆದರೆ ಸರ್ ಅಂದ್ರೆ ನೀವು ಕೂಡ ನಿಮ್ ತಮ್ಮ ಕೂಡ ಇಬ್ನಂದ್ರಿ ಸಿದ್ದರಾಮಯ್ಯ ಐದು ವರ್ಷ ಆಗ್ಬೇಕು ಸಿದ್ದರಾಮಯ್ಯ ಅವ್ರ ನಂದೇನಿಲ್ಲಪ್ಪ ಅಂತ ನೀವು ಬಂದ್ರಿ ಅವತ್ತೇ ನೀವು ಮೆಸೇಜ್ ಮಾಡಿದಾಗ ಮೀಡಿಯಾದವ್ರು ಬಂದಾಗ ಯಾರೇ ಕೇಳಿದ್ರು ಇಲ್ಲಪ್ಪ ಸಾಹೇಬ್ರು ಎರಡೂವರೆ ವರ್ಷ ನಮ್ಗೆ ಎರಡೂವರೆ ವರ್ಷ ಅವ್ರಿಗೆ ಎಡುವರ್ ವರ್ಷ ಅಂತ ತಾವೇ ಹೇಳಿದ್ರ ಇವತ್ತು ಸಿದ್ದರಾಮಯ್ಯ ಅಪ್ಪಾಜಿ ಅವರು ಆರಾಮ್ಸಿ ಬಿಡ್ತಿದ್ರು ಯಾಕಂದ್ರೆ ಸಿದ್ದರಾಮಯ್ಯ ಅವರು ಅಂತಂದ್ರೆ ಹೈಕಮಾಂಡ್ ಹೈಕಮಾಂಡ್ ಅಂದ್ರೆ ಸಿದ್ದರಾಮಯ್ಯ ಅಂತ ಜನಕ್ಕೆ ಗೊತ್ತಿದೆ ಹಾಗೆ ಸಹ ಡಿ ಕೆ ಶಿವಕುಮಾರ್ ಆಗಿರ್ಬೋದು ಮಾ ನಮ್ಮ ಮಾನ್ಯ ಸಿದ್ದರಾಮಯ್ಯ ಅಪ್ಪಾಜಿ ಆಗಿರ್ಬೋದು ಇಬ್ರು ಟಗರ್ಗಳೇ ನಾನು ಅವತ್ತು ಹೇಳಿದೆ ಈ ಮುಂದಿನ ಹಿಂದಿನ ವಿಡಿಯೋಗಳು ತೆಗೆದ್ರು ಕರೆಕ್ಟ್ ಆಗಿರ್ಬೇಕು ಅವ್ರಿಬ್ರು ಎರಡು ಎರಡು ಕಂಡಿದ್ದಂಗೆ ಇಬ್ರು ಟಗ್ರೆ ಇಬ್ರು ಜೋಡೆತ್ತು ಅಂತ ಕಟ್ಸಿದೀವಿ ನಾವೇ ನಾವೇ ಅದನ್ನ ಧ್ವನಿ ಕೊಟ್ಟಿದ್ದು ಕೆಲವು ವಿಡಿಯೋಗಳು ನೋಡ್ಬೋದು ಜನಗಳು ಹೆಂಗಂತ ಮೆಸೇಜ್ ಕೊಟ್ಟರು ನನಗೆ ಗೊತ್ತಿಲ್ಲ ಇವತ್ತು ಹೈಕಮಾಂಡ್ ಅಲ್ಲಿ ಇರ್ಬೇಕಂತಂದ್ರೆ ಸಿದ್ದರಾಮಯ್ಯ ಅವರಿದ್ದಾನೆ ಇವತ್ತು ಕಾಂಗ್ರೆಸ್ ಸರ್ಕಾರ ಅಂತ ಜನಗಳು ಅಹಿಂದ ನಾಯಕರು ಅವ್ರನ್ನ ತುಂಬಾ ಕೊಂಡಾಡ್ತಾರೆ ಯಾಕಂದ್ರೆ ಪಂಚಲ ರಾಜಕೀಯ ಆಳಿದಂತ ಒಬ್ಬ ಸಾಮಾನ್ಯ ವ್ಯಕ್ತಿ ಹೇಳ್ಬೇಕು ಅಂತಂದ್ರೆ ಒಬ್ರು ಒಬ್ಬ ಕುರುಬರಾಗಿ ಸಾಮಾನ್ಯ ಜನಗಳನ್ನೆಲ್ಲ ತಮ್ಮ ಒಂದು ಗುಂಪು ಮಾಡಿ ಏಳುವರೆ ವರ್ಷ ಆಳಿದ್ದಾರೆ ಅಂತಾನೆ ಅದು ಮಾನ್ಯ ಸಿದ್ದರಾಮಯ್ಯ ಅವರೇ ಹಾಗೆ ಸಹ ಡಿ ಕೆ ಶಿವಕುಮಾರ್ ಸಾಹೇಬ್ರಿಗೇನು ಬಡವ ಹಣ ಇಲ್ಲ ಅಂತ ಏನಿಲ್ಲ ಅವರು ಕೂಡ ತುಂಬಾ ಪ್ರಬಲವಾದ ವ್ಯಕ್ತಿ ಅವರು ಕೂಡ ಸಮಾಜದಲ್ಲಿ ಕಾಂಗ್ರೆಸ್ ಅನ್ನು ಕಟ್ಟಾಳದಂತ ವ್ಯಕ್ತಿ ಹಾಗೂ ಸಹ ನಮ್ಮ ಡಿ ಕೆ ಶಿವಕುಮಾರ್ ಅವರು ಕಾಂಗ್ರೆಸ್ನ ಬಿಡದೆ ಅಲ್ಲೇ ಇದ್ದು ಪಕ್ಷ ಕಟ್ಟ ಪುಣ್ಯಾತ್ಮ ಹಾಗೆ ಅವ್ರಿಗೆ ಏನೋ ಒಂದು ಆಸೆ ನಾನು ಒಂದು ಅಧಿಕಾರಿಗೆ ಬರ್ಬೇಕು ಅಂತ ಸಿದ್ದರಾಮಯ್ಯ ಅವರು ಅಷ್ಟೇನೇ ನಾನೇ ಸಿಎಂ ಆಗ್ಬೇಕು ಅಂತ ಏನಿಲ್ಲ ಸಾಹೇಬ್ರೇನು ನಮ್ಮ ಇಲ್ಲಿ ಹೈಕಮಾಂಡ್ ಅಲ್ಲಿ ಯಾರಿದ್ದಾರೆ ಸೋನಿಯಾ ಗಾಂಧಿ ಮತ್ತೆ ರಾಹುಲ್ ಗಾಂಧಿ ಅವರು ಕೂಡಲೇ ಬಂದು ಒಂದು ಚರ್ಚೆ ಮಾಡಿ ಒಂದು ಪ್ರೆಸ್ ಮೀಟ್ ಮಾಡಿ ಯಾರು ಆಗ್ಬೇಕು ಅನ್ನೋದನ್ನ ನಾವು ಅವರು ತೀರ್ಮಾನ ಮಾಡಿದ್ರ ಜನಗಳಲ್ಲಿ ಗೊಂದಲ ಸೃಷ್ಟಿ ಮಾಡ್ಕೊಳ್ಳಲ್ಲ ನಾನು ಜನಗಳಿಗೆ ಒಂದು ಮೆಸೇಜ್ ಕೊಡೋದು ಏನಂದ್ರೆ ಅವರು ಚೇರಾರೋ ಈಸ್ಕೊಳ್ಳಿ ಅವ್ರಾರು ಸಿ ಎಂ ಆಗಲಿ ಇವ್ರಾರು ಸಿ ಎಂ ಆಗಲಿ ನಮ್ಮ ಜನಗಳು ಏನು ಇವಾಗ ಏನೇನು ಅಭಿವೃದ್ಧಿ ಆಗಬೇಕು ಅದ್ರ ಅದ್ರ ಕಡೆ ಗಮನ ಇಟ್ಟು ನಮ್ಗೆ ಈ ಥರ ಒಂದು ನಮಗೆ ಅಭಿವೃದ್ಧಿ ಮಾಡ್ಕೊಡಿ ಅಂತ ಹೇಳಿ ಅಪ್ಲಿಕೇಶನ್ಗಳು ಹಾಕಬೇಕು ಹೋಗಿ ಅವ್ರ ಕೆಲಸ ಅವ್ರು ಮಾಡ್ಕೊಳ್ಳಿ ಪಾಪ ಎಮ್ದು ಎರಡುವರೆ ವರ್ಷದಿಂದ ನಡೀತಾನೆ ಅದ ಐದು ವರ್ಷದಿಂದ ನಡೀತಾನೆ ಅದ ಸಿ ಎಂ ಅವ್ರಾಗಬೇಕು ಇವ್ರು ಆಗ್ಬೇಕು ಅಂತ ನಾವೇನು ಸಿ ಎಂ ಸಿದ್ದರಾಮಯ್ಯಪ್ಪಾಜಿ ಆದ್ರೇನು ಮತ್ತೆ ಡಿ ಕೆ ಶಿವಕುಮಾರ್ ಸರ್ ಆದ್ರೇನು ಇಬ್ರು ಒಂದೇ ನಮ್ಗ ಆದ್ರೂ ಇನ್ನೊಂದ್ ಹೇಳ್ತೀನಿ ಡಿ ಕೆ ಶಿವಕುಮಾರ್ ಸಾಹೇಬ್ರಿಗೆ ಕೆಲವರು ಮೀಡಿಯಾದವರು ಬಂದ್ಬಿಟ್ಟು ಸರ್ ನೀವು ಇನ್ನ ಹತ್ತು ತಿಂಗಳು ಹಿಂದೇನೆ ಮುಂದೆನೆ ಸಿಎಂ ಆದರೆ ಸರ್ ಅಂದಾಗ ಇಲ್ಲ ಮಾನ್ಯ ಸಿದ್ದರಾಮಯ್ಯ ಅವರೇ ಮುಂದುವರಿಬೇಕು ಅಂತ ಬಕಿಟ್ಟಿಡ್ದಾನೆ ನಮ್ ಡಿ ಕೆ ಶಿವಕುಮಾರ್ ಹೇಳ್ಬೇಕಾಯ್ತು ಡಿ ಕೆ ಮನೆ ಡಿ ಕೆ ಬರ್ರೆ ನಾವೇ ನಿಮ್ಮ ಹತ್ರ ಏನೂ ದುಡ್ಡುಗಾಗ್ಲಿ ನಿಮ್ಮ ಹತ್ರ ಬಕಿಟ್ಟಿಡೋದಾಗ್ಲಿ ನಾನು ಮಾಡ್ತಾ ಇಲ್ಲ ನೀವು ನಾನು ಫಾಲೋ ಅಪ್ ಮಾಡ್ಕೊಂಡೇ ಬಂದೀನಿ ಒಬ್ಬ ಹೆಣ್ಮಗಳಾಗಿ ಬರೀ ನ್ಯೂಸ್ ಚಾನೆಲ್ ನಾನು ನೋಡ್ತಾ ಇರೋದು ಬಂದು ನೋಡಿ ನಾನು ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಕೇಬಲ್ ಹಾಕ್ಸಿಲ್ಲ ಯಾಕಂದ್ರೆ ಬರೀ ನ್ಯೂಸ್ ಚಾನಲ್ ಅನ್ನು ನೋಡೋದು ಸಮಾಜಕ್ಕೆ ಒಂದು ಮೆಸೇಜ್ ಕೊಡಬೇಕು ನಾವು ಕರೆಕ್ಟ್ ಆದ್ರ ಯಾರೇ ಮೀಡ್ರ ಬಂದ್ರು ಅವತ್ ಹೇಳ್ಬೇಕಾಯ್ತು ಸರ್ ನೀವು ಎಂ ಆದ್ರೆ ಸರ್ ಅಂದ್ರೆ ನೀವು ಕೂಡ ನಿಮ್ ತಮ್ಮ ಅಂತ ಸಿದ್ದರಾಮಯ್ಯ ಬಂದ್ರಿ ಅವತ್ತೇ ನೀವು ಮೆಸೇಜ್ ಮಾಡ್ದಾಗ ಮೀಡಿಯಾದವ್ರ ಬಂದಾಗ ಯಾರೇ ಕೇಳಿದ್ರು ಇಲ್ಲಪ್ಪ ಸಾಹೇಬ್ರು ಎರಡುವರ್ ವರ್ಷ ನಮ್ಗೆ ಎಡುವರ್ ವರ್ಷ ಅವ್ರಿಗೆ ಎರಡೂವರೆ ವರ್ಷ ಅಂತ ತಾವೇ ಹೇಳಿದ್ರ ಇವತ್ತು ಸಿದ್ದರಾಮಯ್ಯ ಅಪ್ಪಾಜಿ ಅವರು ಆರಾಮ್ಸಿ ಬಿಡ್ತಿದ್ರು ಯಾಕಂದ್ರ ಸತ್ಯಂದ್ರ ಕುರುಬ ಕುರ್ಬಾ ಅಂದ್ರೆ ಸತ್ಯ ನಮ್ಮ ಜಾತಿಯಲ್ಲಿ ನಾನ್ ಜಾತಿ ಮಾತಾಡ್ತಾ ಇಲ್ಲ ಗುರುಗಳೇ ಆದರೂ ಸಹ ಹಾಲಲ್ಲಿ ಕಪ್ಪಿದ್ರು ಕಪ್ಪಿದ್ರು ಸಹ ಮತದಲ್ಲಿ ಕಪ್ಪಿಲ್ಲ ಅಂದ್ರೆ ಕುಲದಲ್ಲಿ ಕುರ್ಬರಲ್ಲಿ ಹಾಗೆ ಸಿದ್ದರಾಮಯ್ಯರು ಒಂದು ಚೂರು ಮನವರಿಕೆ ಮಾಡಿ ಏನಾರು ಹೈಕಮಾಂಡ್ ನೀವಿಬ್ಬರು ಕೂರಿಸ್ಕೊಂಡು ನೋಡ ಸಿದ್ದರಾಮಯ್ಯ ಅವರು ಐದು ವರ್ಷ ನೆರವೇರಿಸ್ಬೇಕು ಅಂತಂದ್ರ ಸಿದ್ದರಾಮಯ್ಯನೇ ಒಪ್ಕೋಬೇಕು ಇಲ್ಲ ನಿನ್ಗೆ ಎರಡು ವರ್ಷ ಕೊಡ್ಬೇಕು ಅಂತರ ಸಿದ್ದರಾಮಯ್ಯ ಬಿಟ್ಟು ಕೊಡಬೇಕು ಇದು ನಮ್ಗೂ ಆಸೆ ಆದರೆ ಮಾನ್ಯ ಡಿ ಕೆ ಸಾಹೇಬ ಅವರು ನೀವೇ ನಿಮ್ಮ ಅನ್ನ ಕಲ್ಲಿಕೆ ತಟ್ಟೆಗೆ ಕಲ್ಲಾಕಂದಿದ್ರಿ ಯಾಕಂತೇಳಿ ಯಾವಾಗ ಕೇಳಿದ್ರು ಇಲ್ಲ ಅಪ್ಪ ಸಿದ್ದರಾಮಯ್ಯ ಅವರೇ ಆಗ್ಬೇಕು ಸಿದ್ದರಾಮಯ್ಯ ಆಗ್ಬೇಕು ಅಂತೇಳಿ ನೀವು ಕುರ್ಚಿನ ಗಟ್ಟಿ ಮಾಡಿದ್ರಿ ಅವತ್ತು ಸರಿಯಲ್ಲ ನೂರು ಸರಿ ಮೀಡಿಯಾದವ್ರು ಬಂದು ಕೇಳಿದ್ರು ಸಹ ನೀವು ಸಿದ್ದರಾಮಯ್ಯ ಅವರೇ ಮುಂದರಿತಾರೆ ಅಂತೇಳಿದ್ರಿ ಹೊರತು ನಾನಾಯ್ತೀನಿ ಅಂತ ಹೇಳಿಲ್ಲ ನೀಮ್ ಯಾವತ್ತಾರು ಒಂದು ದಿವಸ ಬಾಯಿ ಬಿಟ್ಟು ಹೇಳಿದ್ರ ಇವತ್ತು ಈ ಮಟ್ಟಕ್ಕೆ ಬರ್ತಾ ಇರ್ನಿಲ್ಲ ಸರ್ ನಿಮ್ಮ ಚೇರ್ಗ ಕೂತ್ ಹಂಗಂತ ನಾವು ನಿಮ್ಗೆ ಸಿ ಸಿಎಂ ಬರಬೇಡ ಅಂತ ಹೇಳ್ತಿಲ್ಲ ಬರ್ಲಿ ಅದು ಅವಕಾಶ ಬರಲಿ ನೀವು ಸಿಎಂ ಆಗೋದು ಎಲ್ಲರಿಗೂ ಇಷ್ಟ ನಿಮ್ಗೆ ಚಿಕ್ಕ ಏಜು ನೀವೇನಾದ್ರೂ ಸಿದ್ದರಾಮಯ್ಯ ಅಪ್ಪಾಜಿ ಮತ್ತೆ ಡಿ ಕೆ ಶಿವಕುಮಾರ್ ಸರ್ ಅವರು ಇಬ್ರು ಕುತ್ಕೊಂಡು ಚರ್ಚೆ ಮಾಡಿ ಸರ್ ನೀವೇ ಆಗಿ ಐದು ವರ್ಷ ಅಂತಂದ್ರು ಸಂತೋಷ ಇಲ್ಲ ಬಿಟ್ಕೊಡಿ ಅಂದ್ರೂ ಸಂತೋಷ ಮಾನ್ಯ ಸಿದ್ದರಾಮಯ್ಯ ಅಪ್ಪಾಜಿ ಅಂತ ಹೇಳೋರೆ ಕಮಾಂಡ್ ಹೇಳಿದ್ರ ನಾನು ನಿಮ್ಗೆ ಬಿಟ್ಕೊಡ್ತೀನಿ ಅಂತ ಹೇಳೋ ಇಲ್ಲಿ ನಮ್ಮ ಜನ ಯಾರು ಕೂಡ ಗೊಂದಲಕ್ಕೊಳ್ಗಾಬೇಡಿ ನಾನು ಸಿದ್ದರಾಮಯ್ಯ ಪರವಾಗಲಿ ಮತ್ತೆ ಡಿ ಕೆ ಶಿವಕುಮಾರ್ ಪರ ಆಗ್ಲಿ ನಾನು ಮಾತಾಡ್ತಾ ಇಲ್ಲ ನ್ಯಾಯದ ಪರ ಮಾತಾಡ್ತಾ ಇದ್ದೀನಿ ಮೊನ್ನೆ ಸೋನ್ಯಾ ಸೋನಿಯಾ ಗಾಂಧಿ ಅವರು ಹಾಗೂ ರಾಹುಲ್ ಗಾಂಧಿ ಅವರು ಕೂಡಲೇ ಪ್ರೆಸ್ ಮೀಟ್ ಮಾಡಿ ಯಾರು ಆಗ್ಬೇಕು ಸಿಎಂ ಅನ್ನೋ ನೀವು ಜನಗಳಿಗೆ ಮೆಸೇಜ್ ಮಾಡಿ ಜನಗಳನ್ನ ಹುಚ್ಚರು ಮಾಡಬೇಡಿ ತಪ್ಪಿಸ್ಬೇಡಿ ಬೇಜನ್ ಕೆಲಸಗಳು ಬಾಕಿ ಇದೆ ನಮ್ಮ ರಾಜ್ಯದಲ್ಲಿ ಎಲ್ಲ ರೇಪು ಮರ್ಡ್ರು ಕೊಲೆ ಆಯ್ತಾ ಇದೆ ದಯವಿಟ್ಟು ಇದ್ರ ಬಗ್ಗೆ ಗಮನ ಕೊಡಿ ಇಲ್ಲಿ ಯಾರು ಆಗಬೇಕು ಅನ್ನೋ ಹೈಕಮಾಂಡ್ ಕೂಡಲೇ ಎಚ್ಚೆತ್ಕೊಂಡು ಸರಿಯ ರೀತಿಲಿ ತಂದು ಒಂದು ಪ್ರೆಸ್ ಮೀಟ್ ಮಾಡಿ ಅಂತ ನಾನು ಈ ಮೂಲಕ ಕೇಳ್ಕತಾ ಇದ್ದೀನಿ